ರಸ್ತೆಗಳನ್ನ ಸರಿಪಡಿಸುವಂತೆ ಆಗ್ರಹಿಸಿ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಪದಾಧಿಕಾರಿಗಳಿಂದ ಟಿ ನರಸೀಪುರ ಪುರಸಭೆ ಮುಂಭಾಗ ಪ್ರತಿಭಟನೆಯನ್ನ ನಡೆಸಲಾಯಿತು. ಸಾವಿನ ಗುಂಡಿಗಳು ಎಂಬ ಹೆಸರಿನಲ್ಲಿ ಈಡೆನ್ಸ್ ವಾಹಿನಿ ಮಾಡಿದ್ದ ವರದಿಗೆ ಧ್ವನಿಗೂಡಿಸಿದ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಪ್ರತಿಭಟನೆಯನ್ನ ಕೈಗೊಂಡಿತು. ಸಮಸ್ಯೆಗಳ ಬಗ್ಗೆ ಮಾತನಾಡಿದ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಪ್ರಧಾನ ಕಾರ್ಯದರ್ಶಿ ಕಿರಗಸೂರು ಶಂಕರ್ ಅಧಿಕಾರಿಗಳ ನಿರ್ಲಕ್ಷ್ಯತನದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದು, ಒಂದು ತಿಂಗಳ ಒಳಗಾಗಿ ಸಮಸ್ಯೆ ಸರಿಪಡಿಸದಿದ್ರೆ ಮುಂದಿನ ದಿನಗಳಲ್ಲಿ ಪುರಸಭೆ ಮುಂದೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿದ್ರು.
ಆಕ್ಷನ್ ಪ್ಲಾನ್ ಆಗಿದೆ, ವರ್ಕ್ ಮಾಡ್ಲಿಕ್ಕೆ ಕೆಲವೊಂದು.
ಸುಮಾರು ತಿಂಗಳಿಂದ ಪುರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟ ರಸ್ತೆಗಳು ಗುಂಡಿ ಬಿದ್ದಿದೆ. ಏನೋ ಪ್ರಮುಖ ಬೀದಿ ಕಂಬಗಳು ಉರಿತಿಲ್ಲ, ಅದು ಲೈಟ್ನು ಅಳವಡಿಸಿಲ್ಲ. ಇದೆಲ್ಲ ಪುರಸಭೆ ವ್ಯಾಪ್ತಿಗೆ ಸೇರಿದಂಥದ್ದು. ಏನು ಉದಾಹರಣೆಗೆ ಖಾಸಗಿ ಬಸ್ ಸ್ಟ್ಯಾಂಡ್ ಹತ್ರ ಕಳೆದ 3 ತಿಂಗಳಿಂದ ಆ ಸರ್ಕಲ್ ಒಂದು ಗುಂಡಿ ಬಿದ್ದಿದೆ. ನಿನ್ನೆ ಒಬ್ಬ ರೈತ ಆ ಗುಂಡಿಗೆ ಬಿದ್ದು ತಲೆ ಏಟ್ ಮಾಡ್ಕೊಂಡಿದ್ದಾನೆ. ಮತ್ತೆ ಸಾರ್ವಜನಿಕರು ಅಲ್ಲಿ ಗುಂಡಿನ ಬೀಳ್ತಾರೆ. ಅದು ಏನೋ ಪುರಸಭೆ ಇಲಾಖೆಗೆ ಕಣ್ಣು ಕಾಣ್ತಿಲ್ವೋ ಏನೋ ನಮ್ಗೆ ಗೊತ್ತಿಲ್ಲ. ನೆನ್ನೆ ನಾವು ಖುದ್ದ ನಾವು ನೋಡಿದ್ದೀವಿ. ಮತ್ತೆ ಪ್ರತಿ ರಸ್ತೆಗಳಲ್ಲೂ ಹಳ್ಳಗಳು ಕೂಡಿದೆ. ಮತ್ತೆ ಏನು ಸೆಂಟ್ ಮೇರಿಸ್ ರಸ್ತೆ ತುಂಬಾ ಹದಗೆಟ್ಟಿದೆ. ಸಾವಿರಾರು ವಿದ್ಯಾರ್ಥಿಗಳು ಅಲ್ಲಿ ಸ್ಕೂಲ್ಗೆ ಬರ್ತವೆ. ಮೊನ್ನೆ ಎಸ್ ಸಿ ಮಹದೇವಪ್ಪನವರು ಕೇಳಿದಾಗ 80 ಲಕ್ಷ ನಾನು ಸ್ಯಾಂಕ್ಷನ್ ಮಾಡಿದ್ದೀನಿ, ಅದು ಸಂಬಂಧಪಟ್ಟ ಅಧಿಕಾರಿಗಳು ಕೆಲಸ ಮಾಡ್ತಿಲ್ಲ ಅಂತ ಅಸಹಾಯಕ ತೋರಿಸ್ತಾರೆ. ಯಾಕೆ 80 ಲಕ್ಷ ಕೊಟ್ಟ ಮೇಲೆ ಕೆಲಸ ಮಾಡಿಸ್ಬೇಕಾ ಬೇಡವಾ ಅಧಿಕಾರಿಗಳು? ನಮ್ಗೆ ಅದೆಲ್ಲ ಗೊತ್ತಿಲ್ಲ. ನಾವು ಏನು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಮತ್ತು ರಾಜ್ಯ ಕಬ್ಬು ಬೆಳೆಗಾರ ಸಂಘ ಇವತ್ತು ಸಾಂಕೇತಿಕವಾಗಿ ನಮ್ಮ ಪ್ರಮುಖ ಮುಖಂಡರುಗಳು ಪುರಸಭೆಗೆ ಬಂದು ನಾವು ಪ್ರತಿಭಟನೆ ಮಾಡಿ ಒಂದು ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಇನ್ನೊಂದು ತಿಂಗಳಲ್ಲಿ ಟಿ ನರಸೀಪುರ ತಾಲೂಕಿನ ಪ್ರಮುಖ ಬೀದಿಗಳು ಮತ್ತು ಬೀದಿ ದೀಪದ ಕಂಬಗಳ ಲೈಟ್ ಉರಿದೇ ಇದ್ರೆ ಉಗ್ರವಾದ ಹೋರಾಟ ನಿಮ್ಮ ಕಚೇರಿ ಮುಂದೆ ನಾನು ಮಾಡಬೇಕಾಗ್ತದೆ ಅಂತ ಎಚ್ಚರಿಕೆನ ಕೊಡ್ತಾ ಇವತ್ತೊಂದು ಮೆಮೊರಾಂಡಮ್ನ ಕೊಡ್ತಾ ಇದ್ದೀವಿ. ಹಾಗೇನೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಏನು ಕಾನೂನು ಸುವ್ಯವಸ್ಥೆ ನಿಟ್ಟಿನಲ್ಲಿ ಏನು ರಸ್ತೆ ಬದಿ ವ್ಯಾಪಾರಿಗಳು ರೋಡ್ ಬಂದ್ಬಿಟ್ಟಿದೆ ಅಂತ ಪೊಲೀಸ್ ಇಲಾಖೆ ಮತ್ತೆ
ರೈತರ ಹೋರಾಟಕ್ಕೆ.
ಈ ಬಗ್ಗೆ ಹೇಳಿ ಸರ್ ನೀವು.
ಇದ್ರ ಬಗ್ಗೆ ಕ್ರಮ ತಗೊಳ್ಳೋದಕ್ಕೆ ಮತ್ತೆ ಈಗ ಆಲ್ರೆಡಿ ನೀವು ಏನು ರಸ್ತೆಗಳು ಕೇಳ್ತಾ ಇದ್ದೀರಾ, ಆಕ್ಷನ್ ಪ್ಲಾನ್ ಆಗಿದೆ. ವರ್ಕ್ ಮಾಡ್ಲಿಕ್ಕೆ ಕೆಲವೊಂದು ಗೊಂದಲಗಳಿರುತ್ತೆ, ಇನ್ನು ಶುರು ಮಾಡಿಲ್ಲ, ಎಲ್ಲ ಶುರು
ಯಾಕೆಂತಂದ್ರೆ ನಾವು ಕೇಳಿದಾಗ ಎಸ್.ಸಿ. ಮಹದೇವಪ್ಪನವ್ರು 80 ಲಕ್ಷ ಬರೀ ಸೆಂಟ್ ಮೇರಿ ರಸ್ತೆಗೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಯಾಕೆ ನೀವು
ಮೇರಿತ್ತು ಮತ್ತೆ ನಮ್ಮ ಪ್ರೈಮರಿ ಸ್ಕೂಲು ಮತ್ತೆ ನಂಜನಗೂಡು ರಸ್ತೆ, ಲಿಂಕ್ ರೋಡ್, ಇದೆಲ್ಲದಕ್ಕೂ ಆಕ್ಷನ್ ಪ್ಲಾನ್ ಮಾಡಿದ್ದಾರೆ.
ನಂಜನಗೂಡು, ಚಾಮರಾಜನಗರ.
ಬಟ್ ವರ್ಕ್ ಇನ್ನೂ ಎಕ್ಸಿಕ್ಯೂಟ್ ಆಗಿಲ್ಲ.
ಕೆಲಸ ಮಾಡ್ಬೇಕಲ್ಲ ಸರ್. ಯಾಕಂತಂದ್ರೆ ದಿನ ನೀವೇ ನೋಡಿ, ನೀವೇ ನೋಡಿ ಬಸ್ ಸ್ಟ್ಯಾಂಡ್ ಹತ್ರ.
ಗೊತ್ತಾಯ್ತು, ಗೊತ್ತಾಯ್ತು.
ಸುಮಾರು ತಿಂಗಳಿಂದ ಪುರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟ ರಸ್ತೆಗಳು ಗುಂಡಿ ಬಿದ್ದಿದೆ. ಏನೋ ಪ್ರಮುಖ ಬೀದಿ ಕಂಬಗಳು ಉರಿತಿಲ್ಲ, ಅದು ಲೈಟ್ನು ಅಳವಡಿಸಿಲ್ಲ. ಇದೆಲ್ಲ ಪುರಸಭೆ ವ್ಯಾಪ್ತಿಗೆ ಸೇರಿದಂಥದ್ದು. ಏನು ಉದಾಹರಣೆಗೆ ಖಾಸಗಿ ಬಸ್ ಸ್ಟ್ಯಾಂಡ್ ಹತ್ರ ಕಳೆದ 3 ತಿಂಗಳಿಂದ ಆ ಸರ್ಕಲ್ ಒಂದು ಗುಂಡಿ ಬಿದ್ದಿದೆ. ನಿನ್ನೆ ಒಬ್ಬ ರೈತ ಆ ಗುಂಡಿಗೆ ಬಿದ್ದು ತಲೆ ಏಟ್ ಮಾಡ್ಕೊಂಡಿದ್ದಾನೆ. ಮತ್ತು ಸಾರ್ವಜನಿಕರು ಅಲ್ಲಿ ಗುಂಡಿನ ಬೀಳ್ತಾರೆ. ಅದು ಏನೋ ಪುರಸಭೆ ಇಲಾಖೆಗೆ ಕಣ್ಣು ಕಾಣ್ತಿಲ್ವೋ ಏನೋ ನಮ್ಗೆ ಗೊತ್ತಿಲ್ಲ. ನೆನ್ನೆ ನಾವು ಖುದ್ದ ನಾವು ನೋಡಿದ್ದೀವಿ. ಮತ್ತೆ ಪ್ರತಿ ರಸ್ತೆಗಳಲ್ಲೂ ಹಳ್ಳಗಳು ಕೂಡಿದೆ. ಮತ್ತೆ ಏನು ಸೆಂಟ್ ಮೇರಿಸ್ ರಸ್ತೆ ತುಂಬಾ ಹದಗೆಟ್ಟಿದೆ. ಸಾವಿರಾರು ವಿದ್ಯಾರ್ಥಿಗಳು ಅಲ್ಲಿ ಸ್ಕೂಲ್ಗೆ ಬರ್ತವೆ. ಮೊನ್ನೆ ಎಸ್ ಸಿ ಮಹದೇವಪ್ಪನವರು ಕೇಳಿದಾಗ 80 ಲಕ್ಷ ನಾನು ಸ್ಯಾಂಕ್ಷನ್ ಮಾಡಿದ್ದೀನಿ, ಅದು ಸಂಬಂಧಪಟ್ಟ ಅಧಿಕಾರಿಗಳು ಕೆಲಸ ಮಾಡ್ತಿಲ್ಲ ಅಂತ ಅಸಹಾಯಕ ತೋರಿಸ್ತಾರೆ. ಯಾಕೆ 80 ಲಕ್ಷ ಕೊಟ್ಟ ಮೇಲೆ ಕೆಲಸ ಮಾಡಿಸ್ಬೇಕಾ ಬೇಡವಾ ಅಧಿಕಾರಿಗಳು? ನಮ್ಗೆ ಅದೆಲ್ಲ ಗೊತ್ತಿಲ್ಲ. ನಾವು ಏನು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಮತ್ತು ರಾಜ್ಯ ಕಬ್ಬು ಬೆಳೆಗಾರ ಸಂಘ ಇವತ್ತು ಸಾಂಕೇತಿಕವಾಗಿ ನಮ್ಮ ಪ್ರಮುಖ ಮುಖಂಡರುಗಳು ಪುರಸಭೆಗೆ ಬಂದು ನಾವು ಪ್ರತಿಭಟನೆ ಮಾಡಿ ಒಂದು ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಇನ್ನೊಂದು ತಿಂಗಳಲ್ಲಿ ಟಿ ನರಸೀಪುರ ತಾಲೂಕಿನ ಪ್ರಮುಖ ಬೀದಿಗಳು ಮತ್ತು ಬೀದಿ ದೀಪದ ಕಂಬಗಳು ಲೈಟ್ ಉರಿದೇ ಇದ್ರೆ ಉಗ್ರವಾದ ಹೋರಾಟ ನಿಮ್ಮ ಕಚೇರಿ ಮುಂದೆ ನಾನು ಮಾಡಬೇಕಾಗಿದೆ ಅಂತ ಎಚ್ಚರಿಕೆನ ಕೊಡ್ತಾ ಇವತ್ತೊಂದು ಮೆಮೊರಾಂಡಮ್ನ ಕೊಡ್ತಾ ಇದ್ದೀವಿ. ಹಾಗೇನೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಏನು ಕಾನೂನು ಸುವ್ಯವಸ್ಥೆ ನಿಟ್ಟಿನಲ್ಲಿ ಏನು ರಸ್ತೆ ಬದಿ ವ್ಯಾಪಾರಿಗಳು ರೋಡ್ ಬಂದ್ಬಿಟ್ಟಿದೆ ಅಂತ ಪೊಲೀಸ್ ಇಲಾಖೆ ಮತ್ತೆ
ಎಸ್, ಗುಂಡಿ ಬಿದ್ದ ರಸ್ತೆಗಳನ್ನ ಸರಿಪಡಿಸುವಂತೆ ಆಗ್ರಹಿಸಿ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಪದಾಧಿಕಾರಿಗಳಿಂದ ಟಿ ನರಸೀಪುರ ಪುರಸಭೆ ಮುಂಭಾಗ ಪ್ರತಿಭಟನೆ ನಡೆದಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ವರದಿಗಾರ ಮಹಾದೇವ್ ಸ್ವಾಮಿ. ಎಸ್ ಮಹಾದೇವ್ ಸ್ವಾಮಿ, ಇನ್ನು ಈಗ ನೋಡ್ತಾ ಇದ್ವಿ, ಕಳೆದ ಏನು ನಿನ್ನೆ ನಾವು ಸುದ್ದಿಯನ್ನ ಕೂಡ ಈಡನ್ಸ್ ನ್ಯೂಸ್ ಬಿತ್ತರಿಸಿತ್ತು. ಈಗ ಈ ಒಂದು ಸುದ್ದಿಗೆ ಪ್ರತಿಯಾಗಿ ಈ ಒಂದು ಗುಂಡಿ ಬಿದ್ದಂತಹ ರಸ್ತೆಗಳನ್ನ ಸರಿಪಡಿಸುವಂತೆ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಪದಾಧಿಕಾರಿಗಳು ಕೂಡ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಏನಿದೆ ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಹೌದು ಅಮಿತ್, ನಿನ್ನೆ ಅಷ್ಟೇ ನಾವು ಈ ವಿಚಾರವಾಗಿ ಸಾವಿನ ಗುಂಡಿಗಳು ಅಂತ ರಸ್ತೆಯಲ್ಲಿ ಸಾವಿನ ಗುಂಡಿಗಳು ಅಂದ್ಬಿಟ್ಟು ಸುದ್ದಿ ಬಿತ್ತರಿಸಿದ್ದು. ಇದಕ್ಕೆ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಕೂಡ ನಮ್ಮ ಫೋನ್ ಕರೆಗೆ ಹೂ ಕೊಟ್ಟು ಅವ್ರನ್ನೂ ಸಹ ಬಂದು ಲೈವ್ ಅಲ್ಲಿ ಮಾತಾಡಿದ್ರು. ಆದ್ರೆ ಇವತ್ತು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಪದಾಧಿಕಾರಿಗಳು ಪುರಸಭೆ ಮುಂದೆ ಪ್ರತಿಭಟನೆ ನಡೆಸಿರ್ತಾರೆ ಈ ವಿಚಾರವಾಗಿ. ಕಳೆದ ಕೆಲವು ದಿನಗಳಿಂದ ನಾವು ತಮ್ಮ ಗಮನಕ್ಕೆ ಸರ್ಕಾರದ ಮಟ್ಟದಲ್ಲಿ ಗಮನ ಸೆಳೆದಿದ್ರು ರಾಜ್ಯದಲ್ಲಿ ಬಹಳಷ್ಟು ಕ್ಷೇತ್ರದಲ್ಲಿ ಗುಂಡಿಗಳ ರಸ್ತೆ, ಪ್ರಮುಖ ರಸ್ತೆಗಳು ಗುಂಡಿ ಬಿದ್ದಿದ್ರು ಇದ್ರ ಬಗ್ಗೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಈಗ ನಾವು ಪ್ರತಿಭಟನೆ ಮೂಲಕ ಎಚ್ಚರಿಸ್ತಾ ಇದೀವಿ. ಈ ಕೂಡಲೇ ಇದನ್ನ ಸರಿಪಡಿಸಬೇಕು, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸ್ತೀವಿ ಅಂದ್ಬಿಟ್ಟು ಇವತ್ತು ಮನವಿ ಸಹ ಕೊಟ್ಟಿರ್ತಾರೆ. ಆದ್ರೂ ಸಹ ಅಧಿಕಾರಿಗಳು ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ನಾನು ಮೇಲಧಿಕಾರಿಗಳ ಗಮನಕ್ಕೆ ತಗೊಬರ್ತೀವಿ ಅಂದ್ಬಿಟ್ಟು ಇದ್ ಮಾಡಿರ್ತಾರೆ.
ಎಸ್, ಈಗ ಮಹದೇವ ಸ್ವಾಮಿ, ಏನು 8 ತಿಂಗಳ ಹಿಂದೆ ಕೂಡ ಈಡೆನ್ಸ್ ನ್ಯೂಸ್ ಈ ಒಂದು ಸುದ್ದಿಯನ್ನ ಬಿತ್ತರಿಸಿತ್ತು. ಈಗ ಮತ್ತೆ ನಿನ್ನೆ ಕೂಡ ಈಡೆನ್ಸ್ ನ್ಯೂಸ್ ಈ ಒಂದು ಸುದ್ದಿಯನ್ನ ಬಿತ್ತರಿಸಿ ಅಧಿಕಾರಿಗಳ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ಕೂಡ ಮಾಡಿದೆ. ಇನ್ನು ಮತ್ತೆ ಪ್ರತಿಭಟನೆಯನ್ನ ಕೂಡ ಇಂದು ಮಾಡಲಾಗಿದೆ. ಆದ್ರೂ ಕೂಡ ಅಧಿಕಾರಿಗಳು ಇದ್ರ ಬಗ್ಗೆ ಗಮನವನ್ನ ವಹಿಸ್ತಾ ಇಲ್ಲ, ಒಂದ್ ರೀತಿಯ ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ಯಾವ ನಡೆಗಳು ಯಾವ ರೀತಿ ಇರುತ್ತೆ, ಯಾವ ರೀತಿ ನಡೆಗಳನ್ನ ತೆಗೆದುಕೊಳ್ಳಲಾಗುತ್ತೆ ಎಂಬುದಾಗಿ ಕಬ್ಬು ಬೆಳೆಗಾರರ ಸಂಘದ ಕಾರ್ಯದರ್ಶಿಗಳು ಹೇಳ್ತಾ ಇದ್ದಾರೆ.
ಹೌದು ಅಮಿತ್, ನಾವು ಕೂಡ ಈ ಹಿಂದೆ 8 ತಿಂಗಳ ಹಿಂದೆನೆ ಇದ್ರ ಬಗ್ಗೆ ವಿಸ್ತೃತವಾಗಿ ವರದಿನ ಬಿತ್ತರಿಸಿದ್ವು. ಅಧಿಕಾರಿಗಳ ಗಮನನೂ ಸೆಳೆದಿದ್ವು ಈ ವಿಚಾರವಾಗಿ. ಖುದ್ದು ನಾವೇನೆ ಕೂಡ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಕರೆ ಮಾಡಿ ಈ ವಿಚಾರವಾಗಿ ವರದಿ, ಈ ರೀತಿ ಸಮಸ್ಯೆ ಬಗ್ಗೆ ನಾವು ವಿಸ್ತೃತವಾಗಿ ವರದಿನ ಬಿತ್ತರಿಸಿ ಅವ್ರಿಗೆ ಮನವರಿಕೆ ಮಾಡಿದ್ವು.
ಹೌದು.
ಆದ್ರೂ ಅವರು ಇನ್ನು 2 ತಿಂಗಳಲ್ಲಿ ಈ ಸಮಸ್ಯೆನ ಬಗೆಹರಿಸ್ತೀನಿ, ಕೆಲವು ಕಾಂಟ್ರಾಕ್ಟರ್ಗಳು ಲೋಪದಿಂದ ಈ ರೀತಿ ಆಗಿದೆ, ಆ ಕಾಂಟ್ರಾಕ್ಟ್ಗಳನ್ನೆಲ್ಲ ನಾವು ಬ್ಲಾಕ್ ಲಿಸ್ಟ್ ಹಾಕಿ ಬೇರೆ ಕಾಂಟ್ರಾಕ್ಟರ್ಗಳನ್ನ ಟೆಂಡರ್ ಕರೆದು ಈ ರಸ್ತೆಗಳನ್ನ ಅಭಿವೃದ್ಧಿ ಪಡಿಸ್ತೀವಿ ಅಂದ್ಬಿಟ್ಟು 2 ತಿಂಗಳು ಟೈಮ್ ತಗೊಂಡಿರ್ತಾರೆ.
ಹ್ಮ್
8 ತಿಂಗಳು ಕಳೆದಿದ್ರು ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಇದನ್ನ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇತ್ತೀಚೆಗಷ್ಟೇ ಕೋಟ್ಯಾಂತರ ರೂಪಾಯಿ ಕಾಮಗಾರಿಗಳಿಗೆ ಗುದ್ಲಿ ಪೂಜೆ ಮಾಡಿರ್ತಾರೆ. ಸಿಎಂ ಹಾಗೂ ಸಿಎಂ ಮತ್ತೆ ಆ ಉಸ್ತುವಾರಿ ಸಚಿವರು ಬಂದು ಇದೇ ಕ್ಷೇತ್ರದ ಕಾಮಗಾರಿಗಳಿಗೆ ಗುದ್ಲಿ ಪೂಜೆ ಮಾಡಿರ್ತಾರೆ.
ಹ್ಮ್
ಆದ್ರೂ ಇಲ್ಲಿ ಅಧಿಕಾರಿಗಳು ಅದನ್ನ ಫಾಲೋ ಅಪ್ ಮಾಡಿ ಟೆಂಡರ್ ಕರೆದು ಏನು ಈ ಸಮಸ್ಯೆ ಇದೆ ಅದನ್ನ ಬಗೆಹರಿಸೋ ಗೋಜಿಗೆ ಹೋಗಿಲ್ಲ. ಇದು ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ.
ಹ್ಮ್ ಹ್ಮ್
ಇಲ್ಲಿ ಶಾಸಕರನ್ನ ಇವರು ಕಬ್ಬು ಬೆಳೆಗಾರ ಸಂಘದ ಕಾರ್ಯದರ್ಶಿಗಳು, ಆ ಕ್ಷೇತ್ರದ ಶಾಸಕರು ಮತ್ತೆ ಸಚಿವರು ಆಗಿರ್ತಕ್ಕಂಥ ಎಸ್ ಸಿ ಮಾದೇವಪ್ಪನವ್ರನ್ನ ಕೇಳಿದ್ರೆ, ನಾವು ಕ್ಷೇತ್ರದಾದ್ಯಂತ ಕೋಟ್ಯಾಂತರ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದೀವಿ, ಅದನ್ನ ಅಧಿಕಾರಿಗಳು ಫಾಲೋಅಪ್ ಮಾಡ್ಬೇಕು ಅಂತ ಅವರು ಅಧಿಕಾರಿಗಳ ಮೇಲೆ ಹೇಳ್ತಾರೆ. ಅಧಿಕಾರಿಗಳನ್ನ ಕೇಳಿದ್ರೆ ನಾವು ಕ್ರಮ ಕೈಗೊಳ್ತೀವಿ, ಇದು ಟೆಂಡರ್ ಕರಿಬೇಕು, ಮುಂದಿನ ದಿನಗಳಲ್ಲಿ ಈ ಸಮಸ್ಯೆ ಬಗೆಹರಿಸ್ತೀವಿ, ಇದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಅಧಿಕಾರಿಗಳು ಒಂದ್ ರೀತಿ ಉತ್ತರ ಕೊಡ್ತಾರೆ, ಆ ಜನಪ್ರತಿನಿಧಿಗಳು ಒಂದ್ ರೀತಿ. ಇಲ್ಲಿ ಸಮಸ್ಯೆಗೆ ಸಿಕ್ಕಿರ್ತಕ್ಕಂಥದ್ದು ಸಾಮಾನ್ಯ ಜನರು. ಇಲ್ಲಿ ಪ್ರತಿದಿನ ಸಾಮಾನ್ಯ ಜನರು ಗುಂಡಿ ಬಿದ್ದ ರಸ್ತೆಗಳಲ್ಲಿ ನರಳಾಡ್ತಾ ಓಡಾಡ್ಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹ್ಮ್
ಅಷ್ಟೇ ಅಲ್ಲದೆ ಇನ್ನು ಇದೇ ಫೆಬ್ರವರಿ 10ನೇ ತಾರೀಕು ವಿಶ್ವವಿಖ್ಯಾತ ಪ್ರಸಿದ್ಧಿಯಾಗಿರ್ತಕ್ಕಂಥ ಕುಂಭಮೇಳ ಇಲ್ಲಿ ಕುಂಭಮೇಳ ಜಾತ್ರೆ ಆಗುತ್ತೆ.
ಹ್ಮ್ ಹ್ಮ್
ಕುಂಭಮೇಳಕ್ಕೆ ರಾಜ್ಯ ಮತ್ತು ಅಂತಾರಾಜ್ಯದಿಂದ ಇಲ್ಲಿ ಸಾಕಷ್ಟು ಜನರು ಇಲ್ಲಿಗೆ ಕುಂಭಮೇಳಕ್ಕೆ ಬರ್ತಾರೆ. ಇಲ್ಲಿ ಕುಂಭಮೇಳಕ್ಕೆ ಬರ್ಬೇಕಾದ್ರೆ ನಗರದ ಸೌಂದರ್ಯನ ಕಾಪಾಡ್ಬೇಕಾದ ರಸ್ತೆಗಳು ಈ ರೀತಿ ಹದಗೆಟ್ಟಿ ನಿಂತಿರೋದನ್ನ ನೋಡಿದ್ರೆ ಆ ಕುಂಭಮೇಳಕ್ಕೆ ಬರ್ತಕ್ಕಂಥ ಅಂತಾರಾಜ್ಯ ಮತ್ತೆ ರಾಜ್ಯದ ವಿವಿಧ ಭಾಗಗಳ ಜನರು ಏನಂತಾರೆ? ಅಷ್ಟೇ ಅಲ್ಲದೆ ಇಲ್ಲಿ ಪ್ರಮುಖವಾಗಿ ಇಲ್ಲಿ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಈ ರೀತಿ ಇದೆಯಲ್ಲ ಅಂತ ಅವರು ಇನ್ನು ಯಾವ ಮಟ್ಟಕ್ಕೆ ಅವ್ರ ಮನವರಿಕೆ ಆಗುತ್ತೆ ಅಂತ ನಾವು ಯೋಚನೆ ಮಾಡ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಎಸ್, ಧನ್ಯವಾದಗಳು ಮಹಾದೇವ್ ಸ್ವಾಮಿ ತಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ನೋಡ್ತಾ ಇದ್ವಿ, ಗುಂಡಿ ಬಿದ್ದಂತಹ ರಸ್ತೆಗಳನ್ನ ಸರಿಪಡಿಸುವಂತೆ ಆಗ್ರಹಿಸಿ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಪದಾಧಿಕಾರಿಗಳಿಂದ ಟಿ ನರಸೀಪುರ ಪುರಸಭೆ ಮುಂಭಾಗ ಪ್ರತಿಭಟನೆಯನ್ನ ನಡೆಸಲಾಗಿರುವಂತದ್ದು. ಸಾವಿನ ಗುಂಡಿಗಳು ಎಂಬ ಹೆಸರಿನಲ್ಲಿ ಈಡೆನ್ಸ್ ವಾಹಿನಿ ಮಾಡಿದ್ದಂತಹ ವರದಿಗೆ ಈಗ ಧ್ವನಿಗೂಡಿಸಿದ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಪ್ರತಿಭಟನೆಯನ್ನ ಕೈಗೊಂಡಿರುವಂತದ್ದು. ಸಮಸ್ಯೆಗಳ ಬಗ್ಗೆ ಮಾತನಾಡಿದಂತಹ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಪ್ರಧಾನ ಕಾರ್ಯದರ್ಶಿ ಕಿರಗಸೂರು ಶಂಕರ್ ಅಧಿಕಾರಿಗಳ ನಿರ್ಲಕ್ಷ್ಯತನದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದು, ಒಂದು ತಿಂಗಳ ಒಳಗಾಗಿ ಸಮಸ್ಯೆಯನ್ನ ಸರಿಪಡಿಸದಿದ್ರೆ ಮುಂದಿನ ದಿನಗಳಲ್ಲಿ ಪುರಸಭೆ ಮುಂದೆ ಉಗ್ರ ಹೋರಾಟವನ್ನ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿರುವಂತದ್ದು.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸ್ ಸರ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗುತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.